ಸ್ನೇಹಿತರೆ, ಕಾಶ್ಮೀರದಲ್ಲಿ ಉಗ್ರರು ಮಾಡಿರೋ ಈ ದಾಳಿಗೆ, ಪಹಲ್ಗಾಮ್ ದಾಳಿಗೆ ಭಾರತದ ಪ್ರತೀಕಾರ ಏನು? ಭಾರತ ಯಾವ ರೀತಿಯಾಗಿ ತಿರುಗೇಟು ಕೊಡುತ್ತೆ? ಈ ಹಿಂದೆ ಪಠಾಣ್ಕೋಟ್ ಆದಾಗ, ಉರಿ ಆದಾಗ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿತ್ತು, ಒಳನುಗ್ಗಿ ಹೊಡೆದಿತ್ತು Pakistan ಕ್ಕೆ, ಬಾಲಾಕೋಟ್ ಮೇಲೆ ಏರ್ ಸ್ಟ್ರೈಕ್ ಮಾಡಿತ್ತು. ಈ ಸಲ ಭಾರತ ಏನು ಮಾಡುತ್ತೆ? ನಾಗರಿಕರನ್ನ ಗುರಿಯಾಗಿಸಿ ಕಾಶ್ಮೀರದಲ್ಲಿ ನಡೆದ ದೊಡ್ಡ ದಾಳಿ ಇದು. ಮೂವತ್ತು ವರ್ಷಗಳಲ್ಲೇ ದೊಡ್ಡ ದಾಳಿ. ಸೆಕ್ಯೂರಿಟಿ ಫೋರ್ಸಸ್ನ ಟಾರ್ಗೆಟ್ ಮಾಡ್ತಾ ಇದ್ರು, ಆದರೆ ನಾಗರಿಕರನ್ನ, ಪ್ರವಾಸಿಗರನ್ನ ಗುರಿಯಾಗಿಸಿ ಮೂವತ್ತು ವರ್ಷಗಳಲ್ಲೇ ದೊಡ್ಡ ದಾಳಿ ಇದು. ನೈಂಟೀಸಲ್ಲಿ ಕಾಶ್ಮೀರಿ ಪಂಡಿತರ ಮೇಲೆ ಅಟ್ಯಾಕ್ ಮಾಡಲಾಯ್ತಲ್ಲ, ಅಲ್ಲಿಂದ ಓಡಿಸಲಾಯ್ತಲ್ಲ, ದೊಡ್ಡ ಪ್ರಮಾಣದಲ್ಲಿ ಪ್ರಕ್ಷುಬ್ಧಗೊಂಡಿತ್ತಲ್ಲ ಕಾಶ್ಮೀರ, ಅದು ಬಿಟ್ಟರೆ ಇದೇ ಅತಿ ದೊಡ್ಡ ದಾಳಿ. ಸೊ ಪಾಕಿಗಳಿಗೆ ಭಾರತ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ? ಈಗ JammuKashmir ದಲ್ಲಿ ಸಂಪೂರ್ಣ ಬಂದ್ ಮಾಡಲಾಗಿದೆ, ಲಾಕ್ಡೌನ್ ಹೇರಲಾಗಿದೆ, ಪಹಲ್ಗಾಮ್ ಸುತ್ತಮುತ್ತ ಹೈ ಅಲರ್ಟ್ ಘೋಷಿಸಲಾಗಿದೆ. ಮುಂಬೈ, ದಿಲ್ಲಿ ಪ್ರಮುಖ ನಗರಗಳಲ್ಲೂ ಕೂಡ ಅಲರ್ಟ್ ಜಾರಿ ಮಾಡಲಾಗಿದೆ. ಸರ್ಕಾರದ ಮಟ್ಟದಲ್ಲಿ ಸಾಲು ಸಾಲು ಮೀಟಿಂಗ್ಗಳಾಗ್ತಿವೆ. ಸೌದಿ ಅರೇಬಿಯಾದಲ್ಲಿದ್ದಂತಹ ಪಿ ಎಂ ನರೇಂದ್ರ Modi ಅಲ್ಲಿಂದ ಅರ್ಧಕ್ಕೆ ಎಂಗೇಜ್ಮೆಂಟ್ಸ್ನ ಕಟ್ ಮಾಡಿಕೊಂಡು ಆ ಒಂದು ಅಫಿಷಿಯಲ್ ವಿಸಿಟ್ನ ಮೊಟಕುಗೊಳಿಸಿ ವಾಪಸ್ಸಾಗಿದ್ದಾರೆ. ರಾತ್ರೋರಾತ್ರಿ ಬೆಳಗಿನ ಜಾವ ಇಂಡಿಯಾಗೆ ರೀಚ್ ಆಗಿಬಿಟ್ಟಿದ್ದಾರೆ. ಸೇಮ್ ಟೈಮ್ ದಕ್ಷಿಣ ಅಮೆರಿಕದಲ್ಲಿ ಅಫಿಷಿಯಲ್ ವಿಸಿಟ್ನಲ್ಲಿದ್ದಂತಹ ನಿರ್ಮಲಾ ಸೀತಾರಾಮನ್, ಹಣಕಾಸು ಮಂತ್ರಿ, ಅವರು ಅರ್ಧಕ್ಕೆ ಈ ಅಫಿಷಿಯಲ್ ವಿಸಿಟ್ನ ಮೊಟಕುಗೊಳಿಸಿ ಭಾರತಕ್ಕೆ ವಾಪಸ್ ಹೊರಟಿದ್ದಾರೆ. ಖುದ್ದು ಗೃಹ ಮಂತ್ರಿ AmitShah ಶ್ರೀನಗರಕ್ಕೆ ದಾಳಿಯಾದ ದಿನ ಈವ್ನಿಂಗ್ಗೆ, ನಿನ್ನೆ ಈವ್ನಿಂಗ್ಗೆ ರೀಚ್ ಆಗಿ ಅಲ್ಲಿ ಪರಿಸ್ಥಿತಿಯನ್ನು ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ದಾಳಿ ನಡೆದ ಸ್ಥಳಕ್ಕೆ ಹೋಗಿ ಮಾಹಿತಿಯನ್ನು ಪಡೆದಿದ್ದಾರೆ. ಆದರೆ ಈ ಹೊತ್ತಲ್ಲಿ ಇಡೀ ದೇಶದಲ್ಲಿ ಕೇಳ್ತಿರೋ ಪ್ರಶ್ನೆ, ಮುಂದೇನು, ಪ್ರತೀಕಾರ ಏನು, ಯಾವಾಗ, ಯಾವ ರೀತಿ, ದೇಶದ ಸೇನೆ, ಸರ್ಕಾರ ಹೇಗೆ ಅದಕ್ಕೆ ರೆಸ್ಪಾಂಡ್ ಮಾಡ್ತಾರೆ? ಏನೇ ರೆಸ್ಪಾಂಡ್ ಮಾಡಿದ್ರು, ಏನೇ ಪ್ರತಿಕ್ರಿಯೆ ಕೊಟ್ಟರು ಇದು ಇಲ್ಲಿಗೆ ಮುಗಿಯೋ ವಿಚಾರ ಅಲ್ಲ. ಇದು ಇದೊಂಥರ ಸಿವಿಲೈಸೇಷನಲ್ ಸಂಘರ್ಷ ಥರ ಆಗಿ ಹೋಗಿದೆ. ಇದು ಸುಮಾರು ಸಾವಿರ ವರ್ಷಗಳಿಂದ ನಡೀತಿರೋ ಇದು ಸಂಘರ್ಷ ಇದು. ಬಟ್ ಈಗ ಬೇರೆ ಬೇರೆ ರೂಪದಲ್ಲಿ ಕಂಟಿನ್ಯೂ ಆಗಿದೆ ಅಷ್ಟೇ. ಇದು ಅದು ಕಹಿ ಅನಿಸ್ಬೋದು, ಅದು ಸತ್ಯ. ಅದು ಇದು ಯಾವಾಗ ನಮ್ಮ ಜನಕ್ಕೆ ಬುದ್ಧಿ ಬರುತ್ತೋ ಗೊತ್ತಿಲ್ಲ, ಯಾವಾಗ ಈ ಮನುಕುಲಕ್ಕೆ ಜ್ಞಾನ ಓಪನ್ ಅಪ್ ಆಗುತ್ತೆ ತಲೆ ಅಂತ ಗೊತ್ತಿಲ್ಲ, ಇನ್ನು ಎಷ್ಟು ಕಾಲ ಹೀಗೆ ಮುಂದುವರಿಯುತ್ತೋ ಗೊತ್ತಿಲ್ಲ. ಆದರೆ ಹಾಗಂತ ಓ ಇದು ನಡೀತಾನೆ ಇರುತ್ತಂತ ಸುಮ್ಮನೆ ಬಿಡೋಕ್ಕೂ ಆಗಲ್ವಲ್ಲ. ಸುಮ್ಮನೆ ಒಂದು ಕೆನೆಗೆ ಹೊಡೆದ ಅಂತ ಸುಮ್ಮನೆ ಆದರೆ ಇನ್ನೊಂದು ಕೆನೆಗೂ ಬಂದು ಹೊಡಿದಾನೆ ನಾಳೆ. ಹಾಗಾಗಿ ವಾಪಸ್ ಒಂದು ಡಿಟರೆನ್ಸ್ ಬೇಕಲ್ಲ, ಒಂದು ಪ್ರತಿಕ್ರಿಯೆ ಸ್ಟ್ರಾಂಗ್ ಆಗಿ ಬಿಸಿ ಮುಟ್ಟಿಸೋ ಕೆಲಸ ಬೇಕಲ್ಲ, ಅದು ಯಾವಾಗತ್ತೆ? ಯಾಕಂದರೆ ಈ ಪಹಲ್ಗಾಮ್ ದಾಳಿ ಸಾಮಾನ್ಯ ದಾಳಿ ಅಲ್ಲ. ಮುಂಬೈ ದಾಳಿ ನಡೆದ ನಂತರ ನಿರಾಯುಧರ ಮೇಲೆ, ಶಸ್ತ್ರ ಇಲ್ಲದ ಸಾಮಾನ್ಯ ಜನರ ಮೇಲೆ ಧರ್ಮವನ್ನು ಗುರಿಯಾಗಿಸಿಕೊಂಡು ಮಾಡಿರೋ ದಾಳಿ ಇದು. ಪ್ರವಾಸಿಗರನ್ನ ಗುರಿಯಾಗಿಸಿ, ಕಾಶ್ಮೀರದ ಪಾಲಿನ ಜೀವನಾಧಾರವಾಗಿರೋ ಪ್ರವಾಸೋದ್ಯಮವನ್ನು ಗುರಿಯಾಗಿಸಿ ಮಾಡಿರೋ ದಾಳಿ. ಕಾಶ್ಮೀರದಲ್ಲಿ ಕಳೆದ ಎರಡೂವರೆ ದಶಕದಲ್ಲಿ ಇಂಥ ಮಾರಣ ಹೋಮವನ್ನು ನೋಡೇ ಇರಲಿಲ್ಲ.
ದೇಶದಲ್ಲೂ ಕೂಡ ಮುಂಬೈ ದಾಳಿ ನಂತರ ಇಂಥ ಸಂದರ್ಭಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಉರಿ ದಾಳಿ ಪುಲ್ವಾಮಾ ದಾಳಿಯಾಗಿತ್ತು, ಆದರೆ ಅದು ಸೇನೆ ಮೇಲೆ ನಡೆದ, ಭದ್ರತಾ ಸಿಬ್ಬಂದಿ ಮೇಲೆ, ಯೂನಿಫಾರ್ಮ್ಡ್ ಸೋಲ್ಜರ್ಸ್ ಮೇಲೆ ನಡೆದ ದಾಳಿಯಾಗಿತ್ತು. ಸೊ ಅದು ಒಂದು ರೀತಿ ಸಶಸ್ತ್ರ ಸಂಘರ್ಷ ಅಂತ ಅಂದ್ಕೊಳ್ಳಿ ನೀವು. ಆದರೆ ಸೈನಿಕರು ಅದೆಲ್ಲವನ್ನ ನಿರೀಕ್ಷೆ ಮಾಡಿಯೇ ಸೇನೆಗೆ ಹೋಗಿರ್ತಾರೆ. ಅವರು ದೇಶದ ರಕ್ಷಣೆಗೆ ಪ್ರಾಣತ್ಯಾಗ ಮಾಡೋಕ್ಕೂ ರೆಡಿಯಾಗಿಯೇ ಹೋಗಿರ್ತಾರೆ. ಅದವರ ಡ್ಯೂಟಿಯ ಭಾಗ ಆಗಿರುತ್ತೆ. ಅದಕ್ಕೆ ನಾವು ಅಷ್ಟೊಂದು ಗೌರವದಿಂದ ದೇವರ ಥರ ಅವರನ್ನು ನೋಡೋದು. ಸೇನೆ ಕೈಯಲ್ಲಿ ಆಯುಧ ಇರುತ್ತೆ, ಅದಕ್ಕೊಂದು ಪ್ರತೀಕಾರ ಹೇಳೋ ಶಕ್ತಿಯನ್ನು ಕೂಡ ಹೊಂದಿರ್ತಾರೆ. ತೀರಿಸ್ಕೊಂಡ್ರು ಕೂಡ ವಾಪಸ್ ಹೋಗಿ ಅವ್ರಿಗೆ ನಾವು ಹೊಡೆದ್ವಿ. ಆದರೆ ಈಗ ದಾಳಿಯಾಗಿರೋದು ನಿಶಸ್ತ್ರರಾಗಿದ್ದ ಸಾಮಾನ್ಯ ಜನರ ಮೇಲೆ. ಇದನ್ನು ಯಾವುದೇ ದೇಶ ಮತ್ತು ನಾಗರಿಕ ಸಮಾಜ ಕೂಡ ಒಪ್ಲಿಕ್ಕಾಗಲ್ಲ ಅಂತ ದುಷ್ಟಕೃತ್ಯವನ್ನು ಮಾಡಿದ್ದಾರೆ. ಪ್ರತೀಕಾರ ಹೇಳಲೇಬೇಕಾದ ಪ್ರೆಷರ್ ಸರ್ಕಾರದ ಮೇಲಿದೆ. ಅದರಲ್ಲೂ Modi ಸರ್ಕಾರ ಅನ್ನೋ ಕಾರಣಕ್ಕೆ ಪ್ರೆಷರ್ ಜಾಸ್ತಿನೇ ಇದೆ. ಯಾಕಂದರೆ Modi ಮತ್ತು ಇತರ ಆಡಳಿತಾರೂಢ ನಾಯಕರು ತಮ್ಮ ಪ್ರತಿ ನಡೆಯಲ್ಲೂ ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಜಾಸ್ತಿ ಮಹತ್ವ ಕೊಟ್ಟು ಮಾತನಾಡ್ತಾರೆ. ಮುಂಬೈ ದಾಳಿ ನಂತರ ಭಾರತ ಯಾವುದೇ ಮಿಲಿಟರಿ ಆ್ಯಕ್ಷನ್ ತಗೊಂಡಿರಲಿಲ್ಲ. ಅವತ್ತು ಮನಮೋಹನ್ ಸಿಂಗ್ ಏನೂ ಕ್ರಮ ತಗೊಳ್ಳಿಲ್ಲ, ಕಠಿಣವಾಗಿ ಉತ್ತರ ಕೊಟ್ಟಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅನ್ನೋ ಟೀಕೆಗಳನ್ನು ಮಾಡಲಾಗಿತ್ತು. ಅದೇ ಕಾರಣಕ್ಕೆ ನೋಡಿ, ನಾವು ಎರಡೆರಡು ಬಾರಿ ಅವರು ನಮ್ಮ ಮೇಲೆ ದಾಳಿ ಮಾಡಿದಾಗ ಎರಡೆರಡು ಸಲ ಒಳನುಗ್ಗಿ ಅವರಿಗೆ ಹೊಡೆದ್ವಿ ಅನ್ನೋ ಪ್ರತಿಕ್ರಿಯೆಯನ್ನು ಕೊಡಲಾಗಿತ್ತು. ಆ ರೀತಿ ಅದನ್ನು ಉಲ್ಲೇಖ ಮಾಡಲಾಗಿತ್ತು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಭದ್ರತೆ ಮೇಲೆ ತುಂಬ ಕೆಲಸ ಆಗಿತ್ತು ಕೂಡ ಕಾಶ್ಮೀರದಲ್ಲಿ. ಆದರೂ ಕೂಡ ಅದೆಲ್ಲವನ್ನ ಮೀರಿ ಆ ಗೂಢಚಾರರ ಜಾಲ, ಆ ದೊಡ್ಡ ಪ್ರಮಾಣದ ಸೇನಾ ನಿಯೋಜನೆ ಎಲ್ಲವನ್ನ ಮೀರಿ ಉಗ್ರರು ಒಳನುಸುಳಿ ಬಂದು ಈ ದಾಳಿ ಮಾಡಿದ್ದಾರೆ. ಅದರಲ್ಲೂ ಕಾಶ್ಮೀರ ಇದು, ಯಾಕಂದರೆ ಕಾಶ್ಮೀರ Modi ಸರ್ಕಾರದ ಫಸ್ಟ್ ಪ್ರಯಾರಿಟಿ ಆಗಿತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ನಂತರ ಅಲ್ಲಿ ಸ್ಥಿತಿ ನಾರ್ಮಲ್ ಆಗಿದೆ ಅಂತ ಜನರಿಗೆ ಸರ್ಕಾರ ಭರವಸೆ ಕೊಡ್ತಾ ಇತ್ತು. ಈ ಮಾತನ್ನು ನಂಬಿನೇ ದೇಶದ ಮೂಲೆ ಮೂಲೆಯಿಂದ ಜನ ಪ್ರವಾಸಕ್ಕೆ ಹೋಗ್ತಾ ಇದ್ರು. ನೀವೊಂದು ಡೇಟಾ ನೋಡ್ತಿದ್ದೀರಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ನಂತರ ಕೊರೋನಾ ಟೈಮ್ನಲ್ಲೂ ಕೂಡ ಅಲ್ಲಿಗೆ ಮೂವತ್ತ್ನಾಲ್ಕು ಲಕ್ಷ ಜನ ಟೂರಿಸ್ಟ್ ಹೋಗಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿಗೆ ಏರಿಕೆಯಾಗಿತ್ತು. ಇಪ್ಪತ್ತೆರಡರಲ್ಲಿ ಒಂದು ಪಾಯಿಂಟ್ ಎಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪಾಯಿಂಟ್ ಒಂದು ಕೋಟಿ. ಇನ್ನು ಕಳೆದ ವರ್ಷದ ಲೆಕ್ಕ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಪಾಯಿಂಟ್ ಮೂರು ಐದು ಕೋಟಿ ಟೂರಿಸ್ಟ್ ಹೋಗಿದ್ರು. ಓಕೆ, ಕಾಶ್ಮೀರ ಬದಲಾಗ್ತಾ ಇದೆ, ಸೇಫ್ ಇದೀವಿ ಅನ್ನೋ ಭಾವನೆ ಬಂದಿತ್ತು, ಅಷ್ಟು ಕೆಲಸ ಆಗಿತ್ತು ಅಲ್ಲಿ. ಆದರೆ ಈಗ ಕಳೆದ ಐದಾರು ವರ್ಷಗಳ ಎಲ್ಲ ಪ್ರಯತ್ನಕ್ಕೆ ಒಂದು ದಾಳಿ ಮೂಲಕ ಮೊಳೆ ಹೊಡೆಯೋ ಪ್ರಯತ್ನವನ್ನು ಮಾಡಿದ್ದಾರೆ ಉಗ್ರರು. ಎಲ್ಲವನ್ನ ಕೊಚ್ಚಿ ಹಾಕೋ ಕೆಲಸವನ್ನು ಮಾಡಿದ್ದಾರೆ. ಹಾಗಂತ ಇವಾಗಲೇ ಶುರುವಾಯಿತು ಅಂತಲ್ಲ, ಕಾಶ್ಮೀರದಲ್ಲಿ ನಾರ್ಮಲ್ಸಿ ಬರೋಕೆ ಶುರುವಾಯ್ತಲ್ಲ ಎರಡು ಸಾವಿರದ ಹತ್ತೊಂಬತ್ತರ ನಂತರ, ಇದು ತಡಿಲಿಕ್ಕಾಗಲಿಲ್ಲ ಉಗ್ರರಿಗೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ ಮೂರರ ನಂತರ ನಿಧಾನಕ್ಕೆ ಅವರು ನಾಗರಿಕರನ್ನ ಟಾರ್ಗೆಟ್ ಮಾಡೋದು ಶುರು ಮಾಡಿದರು. ರಿಯಾಸಿ ಜಿಲ್ಲೆಯಲ್ಲಿ ಹಿಂದೂ ಯಾತ್ರಾರ್ಥಿಗಳ ಮೇಲೆ ದಾಳಿ ಮಾಡಿದ್ರು. ಬಸ್ ಹಳ್ಳಕ್ಕೆ ಬಿದ್ದು ಒಂಬತ್ತು ಜನ ಪ್ರಾಣ ಕಳ್ಕೊಂಡಿದ್ರು. ಹೊರ ರಾಜ್ಯದಿಂದ ಬಂದ ಕೂಲಿ ಕಾರ್ಮಿಕರ ಮೇಲೆ ದಾಳಿ ಮಾಡ್ತಾಯಿದ್ರು. ಆದರೂ ಕೂಡ ಟೂರಿಸಂ ಚೆನ್ನಾಗಿ ಆಗ್ತಾ ಇತ್ತು.
ಇಲ್ಲಿ ಟೂರಿಸಂ ಇಂಪ್ರೂವ್ ಆಗಿದೆ, ಈಗ ಮೊದಲಿನಂತಿಲ್ಲ ಅಂತ ದೇಶದ ಗೃಹ ಮಂತ್ರಿಯೇ ಹೇಳಿದ್ದು. ಜೊತೆಗೆ ಪಿ ಎಂ ಕೂಡ ತಮ್ಮ ಸರ್ಕಾರದ ಸಾಧನೆಗಳ ಪಟ್ಟಿಯಲ್ಲಿ ನೋಡಿ ಕಾಶ್ಮೀರವನ್ನು ಬದಲಾಯಿಸಿದ್ವಿ ಅಂತ ಹೇಳಿದಾಗ ಸಹಜವಾಗಿ ಜನರಿಗೊಂದು ವಿಶ್ವಾಸ ಬಂದಿತ್ತು. ದೊಡ್ಡ ಪ್ರಮಾಣದ ಪ್ರವಾಸಿಗರು ಹೋಗಿದ್ರು. ಯಾಕಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದ ನಂತರ JammuKashmir ದಲ್ಲಿ ಓವರಾಲ್ ಉಗ್ರದಾಳಿಗಳ ಪ್ರಮಾಣ ಕಮ್ಮಿಯಾಗಿತ್ತು. ಶೇಕಡ ಎಪ್ಪತ್ತರಷ್ಟು ಉಗ್ರದಾಳಿಗಳ ಸಂಖ್ಯೆ ಕಮ್ಮಿಯಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕಲ್ಲು ತೂರಾಟ ಪ್ರಕರಣ ಇದ್ವು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅದು ಸೊನ್ನೆಗಿಳಿದಿತ್ತು. ಪ್ರತಿಭಟನೆ ರ್ಯಾಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಐವತ್ತೆರಡಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂತ ಯಾವ ಇನ್ಸಿಡೆಂಟೇ ಆಗಿರಲಿಲ್ಲ. ಉಗ್ರರ ಒಳನುಸುಳುವಿಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನೂರ ಇಪ್ಪತ್ತೆಂಟಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಲವತ್ತಾರಕ್ಕೆ ಕುಸಿದು ಹೋಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ಎಂಬತ್ತೊಂಬತ್ತಿತ್ತು. ಎನ್ಕೌಂಟರ್ಸ್ ಸ್ಪೆಷಲ್ ಆಪರೇಷನ್ಸ್ ಎರಡು ಸಾವಿರದ ಹದಿನೆಂಟರಲ್ಲಿ ನೂರ ಎಂಬತ್ತೊಂಬತ್ತಿತ್ತು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಲವತ್ತೆಂಟಕ್ಕೆ ಇಳಿದು ಹೋಗಿತ್ತು. ಯೋಧರ ಸಾವು ತೊಂಬತ್ತೊಂದರಿಂದ ಮೂವತ್ತಕ್ಕೆ ಇಳಿದಿತ್ತು. ನಾಗರಿಕರ ಸಾವು ಹದಿನೈದರಿಂದ ಹದಿನಾಲ್ಕಕ್ಕೆ ಕುಸಿದಿತ್ತು. ಸೊ JammuKashmir ದಲ್ಲಿ ಭಾರಿ ಬದಲಾವಣೆ ಆಗ್ತಾ ಇತ್ತು. ಪತ್ರಕರ್ತರು, ಎಲ್ಲ ವಲಯದ ಪತ್ರಕರ್ತರು ಅದೇ ಹೇಳ್ತಾ ಇದ್ದಾರೆ, ನಾವು ಕಾಶ್ಮೀರಕ್ಕೆ ಹೋದಾಗ ನಮಗೆ ಆಶ್ಚರ್ಯ ಆಯಿತು, ಇಷ್ಟೊಂದು ನಾರ್ಮಲ್ಸಿಗೆ ಬಂದಿದೆಯಾ ಅಂತ ಅನ್ನಿಸ್ತಾ ಇತ್ತು ನಮಗೆ ಅಂತ ಹೇಳ್ತಾ ಇದ್ರು. ಕಾಶ್ಮೀರಿಗಳು ಕೂಡ ಸಹಜ ಸ್ಥಿತಿಗೆ ಬರ್ತಾ ಇದ್ರು. ಓಕೆ, ರೋಡ್ ಆಗ್ತಾ ಇದೆ, ಡೆವಲಪ್ಮೆಂಟ್ ಆಗ್ತಾ ಇದೆ, ಪ್ರವಾಸಿಗರು ಬರ್ತಾ ಇದ್ದಾರೆ, ಬಿಸ್ನೆಸ್ ಆಗ್ತಿದೆ ನಮಗೆ, ಉದ್ಯೋಗ ಚೆನ್ನಾಗಿ ಆಗ್ತಾ ಇದೆ ಅಂತ ಹೇಳಿ ಅವರು ಲೈವ್ಲಿಹುಡ್ಗೆ ಬಂದಿದ್ರು. ಈ ಪ್ರತ್ಯೇಕತೆಯ ಮೈಂಡ್ಸೆಟ್ಟನ್ನು ಬಿಟ್ಟು ಯುವಕರನ್ನ ಬ್ರೈನ್ ವಾಶ್ ಮಾಡೋಕ್ಕೆ ಯುವಕರು ಸಿಗ್ತಾ ಇರಲಿಲ್ಲ. ಚುನಾವಣೆಗಳ ಜನ ಪಾಲ್ಗೊಳ್ತಾ ಇದ್ರು. ನೈನ್ಟೀನ್ ನೈಂಟಿ ಫೋರ್ ಕೆಟ್ಟ ಫೇಸ್ ಅದು, ದೊಡ್ಡ ಪ್ರಮಾಣದಲ್ಲಿ ಉಗ್ರದಾಳಿಗಳು ಆಗ್ತಾ ಇದ್ದಂಥ ಸನ್ನಿವೇಶ, ಮುಸ್ಲಿಮೇತರರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ದಾಳಿಗಳಾಗ್ತಾ ಇದ್ದ ಟೈಮ್. ಬರೀ ನಲವತ್ತ್ಮೂರು ಪರ್ಸೆಂಟ್ ವೋಟಿಂಗ್ ಆಗಿತ್ತು ಆಗ. ಆದರೆ ಈ ಸಲ ಈಗ ಲಾಸ್ಟ್ ಒಂದು ಎರಡು ಎಲೆಕ್ಷನ್ನಲ್ಲಿ ಅರವತ್ನಾಲ್ಕು ಅರವತ್ತೈದು ಪರ್ಸೆಂಟ್ ವೋಟಿಂಗ್ ಆಗಿದೆ. ಹುರಿಯತ್ನಂಥ ಪ್ರತ್ಯೇಕತಾವಾದಿ ಸಂಘಟನೆಗಳು ಅಸ್ತಿತ್ವ ಕಳ್ಕೊಳ್ಳೋಕೆ ಶುರು ಮಾಡಿದ್ವು. ಹುರಿಯತ್ ಕಾನ್ಫರೆನ್ಸ್ನ ಹಲವಾರು ಘಟಕಗಳು ಪ್ರತ್ಯೇಕತಾವಾದವನ್ನು ಬಿಡ್ತೀವಿ ಅಂಥೇಳಿ ವಾಪಸ್ ಮೇನ್ ಸ್ಟ್ರೀಮಿಗೆ ಬಂದಿದ್ರು ಶರಣಾಗಿ. ಒಟ್ಟಾರೆ ಕಾಶ್ಮೀರ ಕೂಡ ಭಾರತದ ಇತರ ರಾಜ್ಯಗಳ ರೀತಿ ನೆಮ್ಮದಿಯಿಂದ ಬದುಕೋಕೆ ಶುರು ಮಾಡಿತ್ತು. ಈಗ ಉಗ್ರರು ಇದೆಲ್ಲದಕ್ಕೂ ಬೆಂಕಿ ಇಟ್ಟಿದ್ದಾರೆ. ಕೊನೆಯ ಆಯ್ಕೆ, ಸೇನೆ ಜೊತೆ ಹೊಡೆದಾಡೋಕ್ಕಾಗ್ತಾ ಇಲ್ಲ, ಸಿಕ್ ಸಿಕ್ಕದಲ್ಲಿ ಎನ್ಕೌಂಟರ್ ಮಾಡ್ತಿದ್ದಾರೆ. ಸೊ ಜಾಸ್ತಿ ವರ್ಕೌಟ್ ಆಗ್ತಾ ಇಲ್ಲ, ಎಲ್ಲ ಕಡೆ ಸೆಕ್ಯೂರಿಟಿ ಟೈಟ್ ಆಗಿದೆ, ಸೇನೆ ಮೇಲೆ ಸರ್ಕಾರದ ಮೇಲೆ ದಾಳಿ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಿಶಸ್ತ್ರರಾಗಿರೋ, ಸುಮ್ಮನೆ ಬರಿಗೈಲಿ ಬಂದಿರೋ ಜನರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡೋಣ, ಪ್ರವಾಸಿಗರನ್ನ ಟಾರ್ಗೆಟ್ ಮಾಡೋಣ. ಈ ಕಾಶ್ಮೀರಿಗಳು ನಾರ್ಮಲ್ಸಿಗೆ ಹೋಗ್ತೀರಾ ನೀವು, ಭಾರತ ಜೊತೆಗೆ ನೀವು ಚೆನ್ನಾಗಿ ಆಗ್ತೀರಾ, ನಿಮ್ಮ ಹೊಟ್ಟೆಪಾಡಿಗೆ ಹೊಡಿತೀವಿ ಅಂತ ಹೇಳಿ ಈಗ ದಾಳಿ ಮಾಡಿದ್ದಾರೆ. ಹೀಗಾಗಿ ಸರ್ಕಾರದ ಮುಂದಿನ ಹೆಜ್ಜೆ ಏನು, ಕಠಿಣ ನಿರ್ಧಾರ ಅಂತ ಹೇಳ್ತಾ ಇರೋ Modi ಸರ್ಕಾರ ಏನು ಮಾಡುತ್ತೆ? ಈ ಆಕ್ರೋಶ, ಕುತೂಹಲ, ಪ್ರತಿಕಾರದ ಬೆಂಕಿ ದೇಶದಾದ್ಯಂತ ಮೊಳಗ್ತಾ ಇದೆ.
ಸದ್ಯಕ್ಕೆ ಕಾಶ್ಮೀರದಲ್ಲಿ ಧ್ರುವ ಹೆಲಿಕಾಪ್ಟರ್ ಮೂಲಕ ಸೇನೆ ಮತ್ತು ಪೊಲೀಸರು ಉಗ್ರ ವಿರೋಧಿ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಹೆಚ್ಚಿನ ಸೇನೆಯನ್ನು ಕೂಡ ನಿಯೋಜನೆ ಮಾಡ್ತಿದ್ದಾರೆ. ಆದರೆ ಪಿ ಎಂ Modi ಹೇಳಿದಾರಲ್ಲ, ಈಗ ಕಠಿಣ ಕ್ರಮವನ್ನು ಕೈಗೊಳ್ತೀವಿ, ಈ ಬಲಿದಾನ, ಈ ಸಾವು ನೋವು ವ್ಯರ್ಥ ಆಗಕ್ಕೆ ನಾವು ಬಿಡೋದಿಲ್ಲ, ಉಗ್ರರನ್ನು ತಪ್ಪಿಸ್ಕೊಳ್ಳೋಕೆ ಬಿಡೋದಿಲ್ಲ ಅಂತ ಹೇಳಿದಾರಲ್ಲ. ಹಾಗಾಗಿ ಏನು last time Balakot air strike ಆಯಿತು, ಸರ್ಜಿಕಲ್ ಸ್ಟ್ರೈಕ್ ಆಯಿತು, ಈ ಸಲ ಏನು ಮಾಡುತ್ತೆ ಭಾರತ? ಭಾರತ ಮತ್ತು ಪಾಕ್ ನಡುವೆ ಎಸ್ಕಲೇಟ್ ಆಗುತ್ತಾ? ಪಿ ಒ ಕೆಯಲ್ಲಿರೋ ಉಗ್ರ ನೆಲೆಗಳ ಮೇಲೆ ಟಾರ್ಗೆಟೆಡ್ ಸ್ಟ್ರೈಕ್ಸ್ ಏನಾದರೂ ನಡೆಯುತ್ತಾ ಅನ್ನೋ ಪ್ರಶ್ನೆ ಇದೆ. ಸ್ನೇಹಿತರೆ, ಇಲ್ಲಿವರೆಗೂ ಭಾರತ ಕಾಶ್ಮೀರದಲ್ಲಿ Operation Rakshak, Operation All Out, Operation Calm Down, Operation Sarp Vinash ಹೀಗೆ ನಾನಾ ಕಾರ್ಯಾಚರಣೆ ಮಾಡಿ ಉಗ್ರರ ಬೇಟೆಯಾಡಿದೆ ಕಾಶ್ಮೀರದಲ್ಲಿ. ಆದರೆ ಯಾವುದರಿಂದಲೂ ಕಂಪ್ಲೀಟ್ ಆಗಿ ಈ ಕ್ರಿಮಿಗಳನ್ನು ಕ್ಲೀನ್ ಮಾಡೋಕೆ ಆಗಿಲ್ಲ. ಈಗ ಅಂಥ ಕ್ಲೀನಿಂಗ್ ಕಾರ್ಯಾಚರಣೆ ಅನಿವಾರ್ಯತೆ ಇದೆ, ಇನ್ನೂ ದೊಡ್ಡ ಸ್ಕೇಲ್ನಲ್ಲಿ ಮಾಡೋದು. ಉಗ್ರರ ವಿರುದ್ಧ ಉಗ್ರರಿಗೆ ಬೆಂಬಲ ಕೊಡೋರನ್ನ, ಉಗ್ರರ ಮಾಡ್ಯೂಲ್ಗಳನ್ನು ಮುಲಾಜಿಲ್ಲದೆ ಹೊಸಕಿ ಹಾಕಬೇಕಾದ ಪರಿಸ್ಥಿತಿ. ಬೆಳಗ್ಗೆ ಮಾಮೂಲಿ ನೌಕರರಂತೆ ಕೆಲಸ ಮಾಡಿ ರಾತ್ರಿ ಬಂದೂಕು ತರಬೇತಿ ಪಡ್ಕೊಂಡು ಬರೋರು, ಪಾಕ್ನಿಂದ ಬಂದ ಉಗ್ರರಿಗೆ ಆಶ್ರಯ ಕೊಡೋರು, ಇವರೆಲ್ಲರಿಗೂ ಕಠಿಣ ಶಿಕ್ಷೆ ಆಗಬೇಕು. ಇಲ್ಲಿನ ಇಂಟೆಲಿಜೆನ್ಸ್ ಇನ್ನಷ್ಟು ಬಲಯುತಗೊಳ್ಳಬೇಕು, ಅಲ್ಲಿನ ಜನರೊಂದಿಗೆ ಇನ್ನಷ್ಟು ಕನೆಕ್ಟ್ ಆಗಬೇಕು. ಇದು ಮೊದಲ ಕೆಲಸ. ಎರಡನೇದು, ಈ ಉಗ್ರರ ಬೆನ್ನು ಮೂಳೆ Pakistan ಇದೆಯಲ್ಲ, ಅದನ್ನು ಮುರಿಬೇಕು. Pakistan ವನ್ನು ಒಳಗಿಂದೊಳಗೆ ಇನ್ನಷ್ಟು ಬ್ಲೀಡ್ ಮಾಡಬೇಕು. ಒಳಗಿಂದೊಳಗೆ ಇಂಟರ್ನಲ್ ಎಲ್ಲೆಲ್ಲಿಂದ ಸೋರ್ತಿದೆ ಅಂತ ಗೊತ್ತಾಗಬಾರ್ದು ಅವರಿಗೆ, ಆ ರೀತಿ ಮಾಡಬೇಕು. ಹೊರಗಿಂದ ಹೋಗೋದು, ಒಂದು ಸ್ಟ್ರೈಕ್ ಮಾಡಿ ಬರೋದು, ಆಮೇಲೆ ಅವರು ಪ್ರತಿ ಸ್ಟ್ರೈಕ್ ಅಂತ ಬರೋದು, ಅದರಿಂದ ಜಾಸ್ತಿ ಯೂಸ್ ಆಗುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ಇದು ನೆವರ್ ಎಂಡಿಂಗ್ ವಿಚಾರ, ಇದು ಕಂಟಿನ್ಯೂ ಆಗುತ್ತೆ ಸ್ನೇಹಿತರೆ. ಎಲ್ಲಿ ತನಕ ಮನುಷ್ಯರ ತಲೆಯ ಬುರುಡೆ ಒಳಗಿರೋ ಜ್ಞಾನದ ಏನು ಮುಚ್ಚಿದ ಏನದ ಚಿಲುಮೆ ಇದೆ, ಜ್ಞಾನದ ಮುಚ್ಚೋಗಿದೆ, ಕ್ಯಾಪ್ ಹಾಕೊಂಡಿದ್ದಾರೆ ಅದ್ರ ಮೇಲೆ, ಮತಾಂಧತೆಯ ಕ್ಯಾಪ್. ಆ ಕ್ಯಾಪನ್ನು ಓಪನ್ ಮಾಡಿ ಫ್ರೀಯಾಗಿ ಆ ಜ್ಞಾನವನ್ನು ಹರಿಯೋಕೆ ಅವ್ರು ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಅಥವಾ ಅವರ ಮನಸ್ಸನ್ನು ವಿಕಸನಗೊಳ್ಳಕ್ಕೆ ಬಿಟ್ಟಿಲ್ಲ ಈ ಮನುಕುಲ ಅಂತ ಹೇಳಿದ್ರೆ, ಅಲ್ಲಿ ತನಕ ಇದು ಹೀಗೆ ಮುಂದುವರಿಯುತ್ತೆ. ನೀವು ಬರೆದಿಟ್ಕೊಳ್ಳಿ, ಇದು ಸದ್ಯಕ್ಕೆ ಯಾವ ಕಾರಣಕ್ಕೂ ಮುಗಿಯಲ್ಲ. ಇದು ಇದು ಸಾವಿರಾರು ವರ್ಷಗಳು ತಗೊಳ್ಳುವಂತಹ ಒಂದು ವಿಚಾರ ಇದು. ಎಲ್ಲಿ ಮತಾಂಧತೆ ಇರುತ್ತೋ, ಎಲ್ಲೆಲ್ಲಿ ಮೂಲಭೂತವಾದ ಇರುತ್ತೋ, ಎಲ್ಲೆಲ್ಲಿ ಜನ ತಾವು ಮನುಷ್ಯರಿಗಿಂತ ಹೆಚ್ಚಾಗಿ ನಾವಿದು ನಾವದು ಅಂತ ಬಾಳ್ತಾರೋ ಅಲ್ಲಿ ತನಕ ಇದು ನೆವರ್ ಎಂಡಿಂಗ್ ಸ್ಟ್ರಗಲ್ ಇದು. ಆದರೂ ಕೂಡ ಸ್ನೇಹಿತರೆ, ಸುಮ್ಮನೆ ಇರೋಕ್ಕಾಗಲ್ವಲ್ಲ. ಆ ರೀತಿ ಮಾಡೋರನ್ನ ಒಂದಷ್ಟಾದರೂ ವೀಕ್ ಮಾಡೋಕ್ಕೆ ಆ ಸ್ಟ್ರಗಲ್ನಲ್ಲಿ ಒಂದೊಂದೇ ಹೆಜ್ಜೆಯಾಗಿ ಅವ್ರನ್ನ ಈ ರೀತಿ ಮತಾಂಧ ಕ್ರಿಮಿಗಳನ್ನು ವೀಕ್ ಮಾಡೋಕ್ಕೆ ಪ್ರಯತ್ನ ಪಡಲೇಬೇಕಲ್ಲ. ಅವ್ರಿಗೆ ಸಪೋರ್ಟ್ ಮಾಡೋರ ಬೆನ್ನುಮೂಳೆಯನ್ನು ಮುರಿಲೇಬೇಕಲ್ಲ. Pakistan ವನ್ನು ಒಳಗಿನಿಂದಲೇ ಕುಸಿದು ಹೋಗುವಂತೆ ಮಾಡಬೇಕು. ನೈನ್ಟೀನ್ ಸೆವೆಂಟಿ ಒನ್ನಲ್ಲಿ ಎರಡು ತುಂಡು ಮಾಡಿದ್ವಿ, ಅರ್ಧ ದೇಶ ಕಳ್ಕೊಂಡ್ರು, ಬಾಂಗ್ಲಾದೇಶ ಹುಟ್ಟಿತು. ಎಷ್ಟಾಗುತ್ತಷ್ಟು ಶಕ್ತಿಯನ್ನು ವಿನಿಯೋಗ ಮಾಡಿ ಇನ್ನೊಂದು ತುಂಡು ಮಾಡಬೇಕು Pakistan ವನ್ನು, ಬಲೂಚಿಸ್ತಾನವನ್ನು ಬೇರ್ಪಡಿಸ್ಬಿಡ್ಬೇಕು ಸ್ನೇಹಿತರೆ. ಅವರವರೇ ಹೊಡ್ಕೊಳ್ತಿದ್ದಾರೆ, ಅಲ್ಲಿ ಆಲ್ರೆಡಿ ಸ್ವಾತಂತ್ರ್ಯ ಹೋರಾಟ ಇದೆ, ಆಲ್ರೆಡಿ ಭಾರತದ ಮೇಲೆ ಆರೋಪಗಳನ್ನು ಅವ್ರು ಮಾಡ್ತಿದ್ದಾರೆ. ನೇರವಾಗಿನೋ ಕವರ್ಟ್ ಆಪರೇಷನ್ ಮೂಲಕನೋ Pakistan ವನ್ನು ಇನ್ನೊಂದು ತುಂಡು ಮಾಡಬೇಕು.
ಇವತ್ತು JammuKashmir ಈ ರೀತಿ ಅಸ್ಥಿರ ಆಗಿ ಇಲ್ಲಿ ರಕ್ತ ಸುರಿತಾ ಇದೆ ಅಂದರೆ Pakistan ದ ಪಾತ್ರ ನೇರವಾಗಿದೆ. ಮತ್ತೊಂದು ಕಡೆ ಸ್ನೇಹಿತರೆ, ಪಿ ಒ ಕೆನಲ್ಲೂ ಕೂಡ ಜನರಿಗೆ ಅಸಮಾಧಾನ ಇದೆ. ಕಾಶ್ಮೀರದಲ್ಲಿ ಭಾರತದ ಸೈಡ್ನಲ್ಲಿ ಎಷ್ಟು ಚೆನ್ನಾಗೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಪ್ರವಾಸಿಗರೆಲ್ಲ ಬರ್ತಾ ಇದ್ದಾರೆ. ಈ ಸೈಡ್ನಲ್ಲಿ ಒಂಥರ ನಮ್ಮನ್ನು ವಸಾಹತು ಥರ ಮಾಡಿಕೊಂಡು ತುಚ್ಛವಾಗಿ ನಡೆಸ್ಕೊಳ್ತಾ ಇದ್ದೀರಿ ಅನ್ನೋ ಸಿಟ್ಟು Pakistan ಸರ್ಕಾರದ ಮೇಲೆ ಪಿ ಒ ಕೆ ಜನರಿಗಿದೆ. ಆ ಜನರನ್ನ ಭಾರತ ತಲುಪೋ ಪ್ರಯತ್ನ ಮಾಡುತ್ತಾ, ಪಾಕ್ ವಿರುದ್ಧ ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ತಾ ಭಾರತ ಭಾರತದ ಸಹಾಯವನ್ನು ಅವ್ರು ತಗೊಂಡು ಏನಾದರೂ ಕೂಡ ಪಾಕ್ ವಿರುದ್ಧ ತಿರುಗಿ ಬೀಳ್ತಾರಾ? ಈ ಆ್ಯಂಗಲ್ ಕೂಡ ಇದೆ. ಈ ಮುಂಚೆ ಅಜಿತ್ ದೋವಲ್ ಅವರು ಮಾತು ಹೇಳಿದರು. ಈಗ ಅವರು Modi ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ. N S A, national security adviser ಆಗಿದ್ದಾರೆ. ಅವರು ಆಲ್ಮೋಸ್ಟ್ ಭಾರತದ ಸುತ್ತಮುತ್ತಲ ನೇಬರ್ಹುಡ್ ರಾಷ್ಟ್ರಗಳೊಂದಿಗೆ ಭಾರತದ ಕೇವಲ ರಕ್ಷಣಾ ಸಲಹೆಗಾರರಲ್ಲ ಅವರು, ನೇಬರ್ಹುಡ್ ರಾಷ್ಟ್ರಗಳೊಂದಿಗೆ ಭಾರತದ ಪಾಲಿಸಿಯ ರೂವಾರಿ ಅವರು ಅಜಿತ್ ದೋವಲ್. ಆ ಲೆವೆಲ್ನ ಇನ್ಫ್ಲೂಯೆನ್ಸ್ ಇದೆ ಗೌರ್ಮೆಂಟಲ್ಲಿ ಅವರಿಗೆ. ಜೈಶಂಕರ್ ಅವ್ರಿಗಿಂತ ಅಜಿತ್ ದೋವಲೇ ನಡೆಸ್ತಿರೋದು ಫಾರಿನ್ ಪಾಲಿಸಿ ಕೂಡ ನೇಬರ್ಹುಡ್ ರಾಷ್ಟ್ರಗಳೊಂದಿಗೆ ಹೆಚ್ಚು ಕಮ್ಮಿ. ಸೊ ಅಂತ ಅಜಿತ್ ದೋವಲ್ ಅವರು ಈ ಹಿಂದೆ ಒಂದು ಮಾತನ್ನು ಹೇಳಿದರು. ಅವರು ಈ ಪೊಸಿಷನ್ಗೆ ಬರೋಕ್ಕಿಂತ ಮುಂಚೆ, Modi ಸರ್ಕಾರ ಎಲ್ಲ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ, ಇನ್ನೊಂದು ಮುಂಬೈ ದಾಳಿ ಮಾಡಿ ನೀವು ನೀವು ಬಲೂಚಿಸ್ತಾನವನ್ನು ಕಳ್ಕೊಳ್ತೀರಿ ಅನ್ನೋ ವಾರ್ನಿಂಗನ್ನು ಕೊಟ್ಟಿದ್ದರು. ಸೊ ಅದೇ ಕಾರಣಕ್ಕೆ ನಾವು ಆಗಲೇ ಮೆನ್ಷನ್ ಮಾಡಿದ್ದು ಸ್ನೇಹಿತರೆ, Pakistan ವನ್ನು ಇನ್ನೊಂದು ತುಂಡು ಮಾಡೋ ಟೈಮ್ ಬಂದಿದೆ ಅಂತ. ಅಥವಾ Pakistan ದ ಒಳಗೆ ಉಗ್ರ ಹುಳುಗಳು ತುಂಬ ಜನ ಇದ್ದಾರೆ, ಮುಸುಕುದಾರಿಗಳು ಆಪರೇಷನ್ ಮಾಡಿ ಒಬ್ಬರೊಬ್ಬರನ್ನೇ ತೆಗಿತಾ ಇದ್ದಾರೆ. ಆದರೆ ಲಾರ್ಜ್ ಸ್ಕೇಲಲ್ಲಿ ಇನ್ನೂ ಆಗಬೇಕಾ? ದಾವೂದ್ ಇಬ್ರಾಹಿಂ, ಮಸೂದ್ ಅಜರ್, ಹಫೀಜ್ ಸಯೀದ್ ಎಲ್ಲ ರಾಜಾರೋಷವಾಗಿ Pakistan ದಲ್ಲಿ ಪಾಕ್ ಸೇನೆಯ ಸೆಕ್ಯೂರಿಟಿಯಲ್ಲಿ ಬಾಳ್ತಾ ಇದ್ದಾರೆ. ಅವರ ಒಂದೊಂದೇ ಆಸುಪಾಸಿರೋರನ್ನ ಮುಸುಕುದಾರಿಗಳು ಹೊಡಿತಾ ಇದ್ದಾರೆ. ಸೊ ಇದು ಟೈಮ್ ಬಂದಿದೆಯಾ ದೊಡ್ಡ ಪ್ರಮಾಣದ ಟಾರ್ಗೆಟೆಡ್ ಆಪರೇಷನ್ಸನ್ನು ಮಾಡಿ ಇನ್ನಷ್ಟು ಕ್ರಿಮಿಗಳನ್ನು ಮುಗಿಸೋಕೆ? ಹೇಗೆ ಭಾರತದ ರೆಸ್ಪಾನ್ಸ್ ಹೇಗೆ ಅನ್ನೋದೇ ಈಗ ಚರ್ಚೆ ಆಗ್ತಿರುವಂಥ ವಿಚಾರ. ರಾಜತಾಂತ್ರಿಕ ಮಾರ್ಗ ಇನ್ನೊಂದು, ಅದು ಎಂದಿನಂತೆ ಇರೋದು. ಅದನ್ನು ಆಬ್ವಿಯಸ್ಲಿ ಆ ಕಡೆಯಿಂದಲೂ ಸರ್ಕಾರ ಏನು ಮಾಡಬೇಕು ಅದು ಮಾಡೇ ಮಾಡುತ್ತೆ. Pakistan ವನ್ನು ರಾಜತಾಂತ್ರಿಕವಾಗಿ ಐಸೋಲೇಟ್ ಮಾಡೋದನ್ನು ಭಾರತ ದೊಡ್ಡ ಪ್ರಮಾಣದಲ್ಲಿ ಮಾಡಿದೆ. ಅವರಿಗೆ ಜಾಸ್ತಿ ಮಿತ್ರರಿಲ್ಲ, ಅವರಿಗಿರೋದು ಚೀನಾ ಕೊಡೋ ಭಿಕ್ಷೆ ಮಾತ್ರ ಗತಿ. ಮುಂಚೆ ಸೌದಿ, ಯು ಎ ಇ ಇವರೆಲ್ಲ ಚೆನ್ನಾಗಿದ್ರು Pakistan ದೊಟ್ಟಿಗೆ, ಭಾಳ ಚೆನ್ನಾಗಿದ್ರು. ಆದರೆ ಅವರೆಲ್ಲ ಅಷ್ಟು ಇಲ್ಲ, ಇಂಡಿಯಾ ಜೊತೆ ಚೆನ್ನಾಗಿ ಆಗ್ತಿದ್ದಾರೆ ಅವರು. ಅದು ದೊಡ್ಡ ಸಕ್ಸಸ್ ಭಾರತಕ್ಕೆ ಆ್ಯಕ್ಚುಲಿ. ಸೌದಿ ಮತ್ತು ಯು ಎ ಇಗಳನ್ನು ಒಂಚೂರು Pakistan ದಿಂದ ದೂರಕ್ಕೆ ಸರಿಸಿರೋದು. Pakistan ಒಂದು ರೀತಿಲಿ ಐಸೋಲೇಟ್ ಆಗಿ ಹೋಗಿದೆ. ಇನ್ನಷ್ಟು ಐಸೋಲೇಟ್ ಮಾಡಿ ಅವ್ರನ್ನ ಇನ್ನಷ್ಟು ದುರ್ಬಲರನ್ನಾಗಿ ಮಾಡೋಕ್ಕೂ ಕೂಡ ಭಾರತ ಪ್ರಯತ್ನ ಪಡಬೇಕಾಗತ್ತೆ. ಅಮೆರಿಕದ ವೈಟ್ ಹೌಸ್ನ ಪ್ರೆಸ್ ಸೆಕ್ರೆಟರಿ ಕ್ಯಾರೋಲಿನ್ ಲೆವಿಟ್ ಮಾತನಾಡ್ತಾ ಹೇಳ್ತಾ ಇದ್ರು, ಈ ದಾಳಿಯನ್ನು ವೈಟ್ ಹೌಸ್ ಖಂಡಿಸುತ್ತೆ, ಟ್ರಂಪ್ Modi ಅವರೊಂದಿಗೆ ಮಾತನಾಡ್ತಾ ಇದ್ದಾರೆ, ನಾವಿದನ್ನು ಬಲವಾಗಿ ಭಾರತದ ಜೊತೆ ನಿಂತ್ಕೊಳ್ತೀವಿ ಅಂತ ಹೇಳಬೇಕಾದ್ರೆ ಭಾರತವನ್ನು ನಮ್ಮ ಅಲೈ ಅಂತ ಹೇಳಿದ್ರು ಅವರು. ಯೂಶ್ವಲಿ ಅಲೈಸ್ ಮತ್ತು ಪಾರ್ಟ್ನರ್ಸ್ನ ಅಮೆರಿಕ ಬೇರೆ ಬೇರೆ ಥರ ನೋಡುತ್ತೆ. ಅಲೈಸ್ ಅಂದರೆ ಯಾರು ಅಮೆರಿಕದ್ದು? ಅವರೆಲ್ಲರೂ ಟ್ರೀಟಿ ಮಾಡ್ಕೊಂಡಿರೋರು ಅಮೆರಿಕ ಜೊತೆಗೆ, ರಕ್ಷಣಾ ಒಪ್ಪಂದಗಳನ್ನು ಮಾಡ್ಕೊಂಡಿರೋರು.
ಯುರೋಪಿನ ಅವರ ನ್ಯಾಟೋ ಮಿತ್ರರು, ಆಮೇಲೆ ಜಪಾನ್, ಸೌತ್ ಕೊರಿಯಾ, ಆಸ್ಟ್ರೇಲಿಯಾ, ಇವರೆಲ್ಲ ಅಲೈಸ್ ಆಗ್ತಾರೆ. ಆಸ್ಟ್ರೇಲಿಯಾ ಇವರೆಲ್ಲ ಅಲೈಸ್ ಆಗ್ತಾರೆ ಅಮೆರಿಕಾಗೆ. ಆದರೆ ಭಾರತವನ್ನು ಅವರು ಅಲೈ ಅಂತ ಕರಿತಾ ಇರಲಿಲ್ಲ, ಪಾರ್ಟ್ನರ್ ಅಂತ ಕರಿತಾ ಇದ್ರು. ಯಾಕಂದರೆ ಯಾವುದೇ ಟ್ರೀಟಿ ಇಲ್ಲ, ಯಾವುದೇ ಬಂಧನಗಳಿಲ್ಲ, ಯಾವುದೇ ನಿಯಮಗಳ ಬಂಧನ ಇಲ್ಲ, ಜಸ್ಟ್ ಹಾಗೆ ಪಾರ್ಟ್ನರ್ಸ್ ನಾವು ಅನ್ನೋ ಥರದಲ್ಲಿ. ಅವರೆಲ್ಲ ಮದುವೆ ಆಗಿರೋರು, ನಾವು ಫ್ರೆಂಡ್ಸ್ ಅಷ್ಟೇ, ಆ ರೀತಿ ಅದನ್ನು ನೀವು ಹೆಂಗಾರು ಅನ್ಕೋಬೋದು. ಸೊ ಆ ರೀತಿ ಪಾರ್ಟ್ನರ್ ಅಂತಷ್ಟೇ ನಾವು ಕನ್ಸಿಡರ್ ಮಾಡ್ಕೊಳ್ತೀವಿ ಒಬ್ರನ್ನೊಬ್ರು. ಆದರೆ ಈ ಸಲ ಈ ದಾಳಿಯನ್ನು ಖಂಡಿಸೋ ಟೈಮ್ನಲ್ಲಿ ಇಂಟೆನ್ಷನಲ್ಲಿ ವೈಟ್ ಹೌಸ್ ಭಾರತವನ್ನು ಅಲೈ ಅಂತ ಮೆನ್ಷನ್ ಮಾಡಿದೆ. ನಮ್ಮ ಅಲೈ, ನಮ್ಮ ಮಿತ್ರ, ನಮ್ಮ ಈ ಜೊತೆಗಾರ ಭಾರತ, ಅವ್ರ ಜೊತೆ ನಾವು ಸ್ಟ್ರಾಂಗ್ ಆಗಿ ನಿಲ್ತೀವಿ ಅಂತ ಅಮೆರಿಕ ಕೂಡ ಹೇಳಿದೆ. ಆ ಕಡೆ ಪುಟಿನ್ ಕೂಡ ಈ ದಾಳಿಯನ್ನು ಖಂಡಿಸಿದ್ದಾರೆ. ಇರಾನ್ ಅಂತ ಇರಾನ್ ಕೂಡ ದಾಳಿಯನ್ನು ಖಂಡಿಸಿದೆ. ಸೌದಿ ಅರೇಬಿಯಾ, ಯು ಎ ಇ ಎಲ್ಲರೂ ಖಂಡಿಸಿದ್ದಾರೆ. ಜಗತ್ತಿನೆಲ್ಲೆಡೆಯಿಂದ ಖಂಡನೆ ವ್ಯಕ್ತ ಆಗಿದೆ. ಆದರೆ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಚೀನಾದಿಂದ ಖಂಡನೆ ಬಂದಿರಲಿಲ್ಲ, Pakistan ದಿಂದ ಖಂಡನೆ ಬಂದಿರಲಿಲ್ಲ, ಖಲಿಸ್ತಾನಿಗಳನ್ನು ಸಾಕ್ತಾ ಇರೋ ಕೆನಡಾದಿಂದ ಖಂಡನೆ ಬಂದಿರಲಿಲ್ಲ. ಇಲ್ಲಿ Pakistan ಅಂಡರ್ಸ್ಟೂಡ್ ಅದು. ಅವ್ರು ಏನಂತ ಪ್ರತಿಕ್ರಿಯೆ ಕೊಡ್ತಾರೆ, ಅವ್ರು ಹೆಂಗೆ ಕಂಡೆಮ್ ಮಾಡ್ತಾರೆ? ಅವರು ಕುಂಬಳಕಾಯಿ ಕದ್ದವನು ಹೆಗಲು ಮುಡ್ಕೊಂಡು ನೋಡ್ದ ಅನ್ನೋ ಥರ, ಕಳ್ಳರ ಥರ, ನಾವು ಮಾಡಿ ನಮ್ಮದೇನು ಪಾತ್ರ ಇಲ್ಲ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಾಚಿಕೆ ಬಿಟ್ಟು. ಅಷ್ಟು ಬಿಟ್ಟರೆ ಅವ್ರು ಖಂಡನೆ ವ್ಯಕ್ತಪಡಿಸಿಲ್ಲ. ಏನೋ ಸ್ನೇಹಿತರೆ, ಭಾರತಕ್ಕೆ Pakistan ಕ್ಕೆ ಪಾಠ ಕಲ್ಸೋಕ್ಕೆ ಇನ್ನೊಂದಷ್ಟು ಆಪ್ಷನ್ಸ್ ಏನಿದೆ ಅಂತ ನೋಡಿದ್ರೆ, ಭಾರತದಿಂದ Pakistan ಕ್ಕೆ ಸಮೃದ್ಧವಾಗಿ ಸಿಂಧು ನದಿಯ ನೀರು ಹರಿತಾ ಇದೆ. Pakistan ದ ತೊಂಬತ್ತು ಪರ್ಸೆಂಟ್ ಆಹಾರಕ್ಕೆ ಈ ನದಿ ನೀರೇ ಆಧಾರ. ಅರವತ್ತೈದು ಪರ್ಸೆಂಟ್ ಕೃಷಿಗೆ ಮೂಲ ಕೂಡ ಇದೇ ನದಿ. ಸದ್ಯ ಎರಡು ದೇಶಗಳ ನಡುವೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಗಿದ್ದ ಅಗ್ರಿಮೆಂಟ್ ಮುಗಿದಿದೆ. ಜೊತೆಗೆ ಇಷ್ಟು ದಿನ ನಮ್ಮ ಪಾಲಿನ ಎಕ್ಸ್ಟ್ರಾ ನೀರನ್ನು ಕೂಡ ನಾವು ಯೂಸ್ ಮಾಡದೆ ಉಳಿದಿರೋ ನೀರನ್ನು ಅವರಿಗೆ ಬದುಕೊಳ್ಳಿ ಅಂತ ಅವ್ರಿಗೆ ಬಿಡ್ತಾ ಇದ್ವಿ, ಅಣೆಕಟ್ಟು ಕೂಡ ಕಟ್ಟಿರಲಿಲ್ಲ. ಸೊ ಈ ವಿಚಾರದಲ್ಲಿ ಭಾರತ ಕಠಿಣ ನಿರ್ಧಾರ ತಗೊಳ್ಳುತ್ತಾ. ಈ ಹಿಂದೆ ಭಾರತ ಡ್ಯಾಮ್ ಕಟ್ಟೋಕೆ ಮುಂದಾದಾಗ Pakistan ಚೀರಾಡಿತ್ತು, ಓ ಅಂಥೇಳಿ. ನೀವು ಯಾಕೆ ತಲೆ ಕೆಡಿಸ್ಕೋತೀರಾ, ನಮ್ಮ ಪಾಲಿನ ನೀರು ನಾವು ಯೂಸ್ ಮಾಡ್ಕೊಳ್ತೀವಿ, ಪುಕ್ಸಟ ಕೊಡ್ತಿದ್ವಿ, ಯೂಸ್ ಮಾಡ್ಕೋತೀವಿ ಅಂತ ಭಾರತ ಹೇಳಿತ್ತು. ನೀವು ರಕ್ತ ಹರಿಸ್ತಾ ಇರಿ, ನಾವು ನಿಮಗೆ ನೀರು ಹರಿಸ್ಬೇಕಾ, ಎರಡು ಒಟ್ಟಿಗೆ ಹರಿಯೋಕ್ಕಾಗಲ್ಲ ಅಂತ ಹೇಳಿತ್ತು. ಗುಂಡಿನ ಸದ್ದು ಮತ್ತು ಮಾತುಕತೆ ಒಟ್ಟಿಗೆ ಆಗೋಕ್ಕಾಗಲ್ಲ ಅಂತ ಪಿ ಎಂ ಹೇಳಿದರು. ಸೊ ಈಗ ಅಗ್ರಿಮೆಂಟ್ ಕೂಡ ಮುಗ್ದಿದೆ. ಹೊಸದಾಗಿ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮಿಷ್ಟ ಬಂದಂತೆ ನಮ್ಗೆ ಎಷ್ಟು ಬೇಕಷ್ಟು ನೀರು ನಾವು ಯೂಸ್ ಮಾಡ್ಕೋತೀವಿ ಅಂತ ಭಾರತ ವಾರ್ನಿಂಗ್ ಕೂಡ ಕೊಟ್ಟಿದೆ. ಹಾಗಂತ ನದಿ ನಮ್ಮಿಂದ ಹರಿಯತ್ತಂತ ನಾವು ಬ್ಲಾಕ್ ಮಾಡೋಕ್ಕೆಲ್ಲ ಬರಲ್ಲ, ಅದು ಅಂತಾರಾಷ್ಟ್ರೀಯ ನಿಯಮಗಳಿಗೆ ವಿರುದ್ಧ. ಈ ಪ್ರಕೃತಿಯ ಸೃಷ್ಟಿಯಲ್ಲಿ ಯಾವುದೇ ಬಾರ್ಡರ್ ಇರಲಿಲ್ಲ, ನದಿ ಹೆಂಗೋ ಹರಿತಾ ಇತ್ತು, ದೇಶಗಳು ಹುಟ್ಟೋಕ್ಕಿಂತ ಮುಂಚೆನೂ ಹರಿತಾ ಇತ್ತು. ಹಾಗಾಗಿ ನದಿಗಳನ್ನು ಬ್ಲಾಕ್ ಮಾಡೋಕ್ಕೆ ಬರಲ್ಲ. ಚೀನಾದಲ್ಲಿ ಹುಟ್ಟಿರೋ ನದಿ ನಮ್ಮ ಭಾರತದಲ್ಲಿ ಹರಿತಾವಲ್ವ, ಬ್ರಹ್ಮಪುತ್ರ ಎಲ್ಲ, ಅವುಗಳನ್ನು ಅವ್ರು ಬ್ಲಾಕ್ ಮಾಡ್ತೀವಿ ಅಂತ ಹೇಳಕ್ಕೆ ಬರೋದಿಲ್ಲ. ಆದರೆ ಅವ್ರವ್ರ ಪಾಲನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ತೀವಿ, ಎಕ್ಸ್ಟ್ರಾ ನೀರನ್ನು ನಿಮ್ಮ ಪುಕ್ಸಟೆ ಬಿಟ್ಕೊಡೋದಿಲ್ಲ ಅಂತ ಭಾರತ ಆರಾಮಾಗಿ ಹೇಳ್ಬೋದು. ಸೊ ಏನು ಮಾಡುತ್ತೆ ಭಾರತ ಅಂತ ನೋಡಬೇಕು. ಏನಾದ್ರು ಒಂದು ಮಾಡಲೇಬೇಕು ಸ್ನೇಹಿತರೆ, ತುಂಬ ಗಂಭೀರ ವಿಚಾರ ಇದು. ಒಂದೂವರೆ ಕೋಟಿ ಜನ ನೆಮ್ಮದಿಯಿಂದ ಬದುಕಬೇಕಂದ್ರೂ ಕೂಡ ಇದು ಅಗತ್ಯ. ಜಮ್ಮು ಕಾಶ್ಮೀರಕ್ಕೆ ಪ್ರವಾಸೋದ್ಯಮ ದೊಡ್ಡ ಆಧಾರ. ಎಪ್ಪತ್ತು ಸಾವಿರ ಕುಟುಂಬಗಳು ನೇರವಾಗಿ ಟೂರಿಸಂ ನಂಬಿ ಜೀವನ ನಡೆಸ್ತಿದ್ದಾರೆ. ಪರೋಕ್ಷವಾಗಿ ಲಕ್ಷಾಂತರ ಜನರಿಗೆ ಜೀವನ ಕೊಟ್ಟಿದೆ ಕಾಶ್ಮೀರದಲ್ಲಿ. ಜಿ ಡಿ ಪಿಗೆ ಎಂಟು ಪರ್ಸೆಂಟ್ ಟೂರಿಸಮೇ ಕೊಡುಗೆ ಕೊಡುತ್ತೆ ಅಲ್ಲಿ. ಸೊ ಈ ನಿಟ್ಟಿನಲ್ಲಿ ಭಾರತ ಕಠಿಣ ಕ್ರಮ ತಗೊಳ್ಳೇಬೇಕು. ಆದರೆ ಸ್ನೇಹಿತರೆ ಗಮನಕ್ಕಿರಲಿ, ಇದನ್ನೆಲ್ಲ ಹೇಳಿ ಕೇಳಿ ಮಾಡೋದಿಲ್ಲ.
ಸೂಕ್ತ ಸಮಯದಲ್ಲಿ ಜವಾಬ್ದಾರಿಯುತ ರಾಷ್ಟ್ರಗಳೇನು ಮಾಡ್ತವೆ ಅಂತ ಹೇಳಿದ್ರೆ ಸುಮ್ಮನೆ ಬಟ್ಟೆ ಹರ್ಕೊಳ್ಳೋದಿಲ್ಲ, ಸೈಲೆಂಟಾಗಿ ಪ್ರಿಪ್ರೇಷನ್ ಮಾಡಿಕೊಂಡು ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಲಾಸ್ಟ್ ಎರಡು ಟೈಮ್ ಕೂಡ ಹಾಗೆ ಆಗಿರೋದು, ಇವಾಗಲೂ ಕೂಡ ಆ ಥರದ್ದು ಏನಾದರೂ ಒಂದು ಸರ್ಕಾರ ಮಾಡಬಹುದು. ನಮ್ಮ ಭದ್ರತಾ ಪಡೆಗಳು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಿದ್ದಾರೆ. Cabinet committee on security meeting ಕೂಡ ಇದೆ ಇವತ್ತು ಸಂಜೆ. ಆಲ್ ಪಾರ್ಟಿ ಮೀಟಿಂಗ್ ಕೂಡ ಇದೆ. ಸರ್ವ ಪಕ್ಷಗಳ ಸಭೆ ಕೂಡ ಕರೆದು ದೇಶದ ಎಲ್ಲ ರಾಜಕೀಯ ಪಕ್ಷಗಳಿಗೂ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋ ಕೆಲಸ ಕೂಡ ನಡೆಯುತ್ತೆ ಇವತ್ತು. ಒಪಿನಿಯನ್ ಎಲ್ಲ ಅಲ್ಲಿ ಸಂಗ್ರಹ ಮಾಡ್ತಾರೆ. ಸಾಮಾನ್ಯವಾಗಿ ದೊಡ್ಡದೊಂದು ಆಪರೇಷನ್ ಏನಾದ್ರು ನಡೆಸಿದ್ರೆ ಅದನ್ನು ಗುಪ್ತವಾಗಿ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಮಿನಿಮಮ್ ಡ್ಯಾಮೇಜ್ ನಮ್ಮ ಕಡೆಯವ್ರಿಗೆ ಆಗಬೇಕು, ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾರೆ. ಸುಮ್ಮನೆ ಹೋಗಿ ಹಿಂಗೆ ಹಾರ್ಬಿಡೋದಿಲ್ಲ. ಅವೆಲ್ಲ ಫಿಲ್ಮಲ್ಲೆಲ್ಲ ಚೆನ್ನಾಗಿರುತ್ತೆ ಅಥವಾ ಕೇಳೋಕ್ಕಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೆ ಪ್ರಿಸೈಸ್ ಪ್ಲ್ಯಾನಿಂಗ್ ಬೇಕಾಗುತ್ತೆ. ಟಾರ್ಗೆಟ್ನ ಕರೆಕ್ಟಾಗಿ ಫಿಕ್ಸ್ ಮಾಡಿಕೊಂಡು ಅಲ್ಲಿ ಅವ್ರು ಮಾಡ್ಕೊಂಡಿರೋ ಭದ್ರತಾ ವ್ಯವಸ್ಥೆಗಳನ್ನೆಲ್ಲ ನೋಡಿಕೊಂಡು ಆಮೇಲೆ ನಿಧಾನಕ್ಕೆ ನಾವು ಹೇಗೆ ಅಲ್ಲಿ ಸ್ಟ್ರೈಕ್ ಮಾಡಿ ನಮಗೇನು ಡ್ಯಾಮೇಜ್ ಆಗದಿರಂಗೆ ವಾಪಸ್ ಬರೋದು ಹೇಗೆ ಅಂತ ಪ್ಲ್ಯಾನ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. ಈ ಟಾರ್ಗೆಟೆಡ್ ಸ್ಟ್ರೈಕ್ಸ್, ಸರ್ಜಿಕಲ್ ಸ್ಟ್ರೈಕ್ಸ್ ಅಥವಾ ಏರ್ ಸ್ಟ್ರೈಕ್ ಅವೆಲ್ಲ ಮಾಡಬೇಕು ಅಂತ ಹೇಳಿದ್ರೆ, ಅಥವಾ ಬಾರ್ಡರಲ್ಲಿ ಮಿಲಿಟರಿ ಆ್ಯಕ್ಷನ್ ಅಂದರೂ ಕೂಡ ಅದಕ್ಕೆ ಪ್ಲ್ಯಾನಿಂಗ್ ಮತ್ತು ಲಾಜಿಸ್ಟಿಕ್ಸ್ ಎಲ್ಲ ನೋಡ್ಕೋಬೇಕಾಗತ್ತೆ. ಸೊ ಅವೆಲ್ಲವೂ ಕೂಡ ಗುಪ್ತವಾಗಿ ನಡೆಯುತ್ತೆ. ಅದನ್ನು ನ್ಯೂಸಲ್ಲಿ ಹೇಳಿಕೊಂಡು ಅವ್ರು ಮಾಡೋದಿಲ್ಲ. ಮಾಡಿದ ಮೇಲೆ ಗೊತ್ತಾಗುತ್ತೆ. ಮಾಡಿದ ಬಳಿಕ ಸಾಮಾನ್ಯವಾಗಿ ರಾಷ್ಟ್ರಪತಿಗೆ ಮತ್ತು ವಿಪಕ್ಷ ನಾಯಕರಿಗೆ ಅದ್ರ ಬಗ್ಗೆ ಕರೆದುಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಮಾಹಿತಿಯನ್ನು ಸರ್ಕಾರ ನೀಡುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಏನೇ ಆದರೂ ಕೂಡ ಯಾವುದೇ ಸ್ಟೆಪ್ಸ್ ತೊಗೊಂಡ್ರೂ ಕೂಡ ನಾಗರಿಕರಾಗಿ ನಾವು ನಮ್ಮ ದೇಶದ ಭದ್ರತಾ ಪಡೆಗಳೊಂದಿಗೆ ಈ ಸಂದರ್ಭದಲ್ಲಿ ಸ್ಟ್ರಾಂಗ್ ಆಗಿ ನಿಲ್ಲೋಣ.